ಏನಾತೋ ಶಂಕರ, ಹೋಗುಣ ನೀಗ? ಆತ ಒಂದ್ ತಾಸು ಬಿಟ್ಟು ಬಾ ಹೋಗುಣತ್. ಹಾ ಹ್ಞೂ ಆಯ್ತಾ, ಬಾ ಬಾ. ಇಲ್ಲ
ಅಪ್ಪ ನೀರ್ ತಗೊಂಬರ್ತೀನಿ,
ಓಯ್ವ, ನೀರ ತಂಗಿ, ನೀರ ಇದ್ದಿಲ್ಲ ಒಳಗ
ಪೂಜೆ ಮಾಡಕ್ ಬೇಕ್ಲ.
ಪೂಜಾಕ ಕೋಮಂಜ ಎಟ್ಟರೆ ಪೂಜೆ ಮಾಡ್ತಿ ಬಿಡುವ ಅವಕ್ಕ.
ಹಾ,
ಪೂಜೆ ಮಾಡಬಾರ ಸಾಕಾಗೈತೆ. ಎಟ್ಟರೆ ಮಾಡುದು ಪೂಜೆ
ಎಟ್ಟಾರ ಮಾಡ ಮುಂಜಾನೆ ಸಂಜೆ ಕಟ ಮಾಡ್ತೇನೆ.
ಮುಂಜಾನೆ ಸಂಜೆಕ.
ಹಾ, ನಾ ಹೋಗ್ ಬರ್ತೀನಿ, ನೀರ್ ತಗೊಂಬರ್ತೀನಿ.
ಏನ್ ಪೂಜೆ ಆತಲ್ವ ಹೋಗ ಬಾ.
ಹಾ,
ಏನ್ ಪೂಜೆ ಮಾಡ್ತೀವ? ಬರೇ ದೇವ್ರ ಪೂಜೆ ಮಾಡೋದು ಆತ. ನಾವು ನಿನಗ ಒಂದು ಕಮ್ಮಂದ್ ಎಲ್ಲಿ ಒಂದು ವರಾನು ಸಿಗವಾತ. ನನಗಂಕ್ರ ಊರೂರು ಅಡ್ಡಾಡಿ ಸಾಕ ಹೋಗೈತಿ. ಕಾಲಾಗಿನ ಚಪ್ಪಲ್ ಹರಿದು ಕರೆ ಕಮ್ಮಗ ಒಂದ್ ಗಂಡ್ರೆ ಒಂದು ಸಿಗುವಾತ. ನನಗ ನಿನ್ನ ಚಿಂತಿ, ನಿನಗ ಆ ದೇವ್ರ ಚಿಂತಿ, ನಾವು ಸಾಕ ಹೋಗೈತಿ. ನಾನು
ಅಲ್ಲ, ನಮ್ಮಪ್ಪ ಮುಂಜಾನೆ ಎದ್ದು ರೆಡಿ ಆಗಿ ಕೂತ್ ಬಿಡ್ತಾನ. ಆ ಕರಿ ಕೋಟ್ ಅಂತ ಹಾಕೋತಾನೆ, ಮ್ಯಾಗ್ ಕರಿ ಟೊಬಿಗೆ ಅಂತ ಹಾಕೊಂಡ್ ಕೂತ್ ಬಿಡ್ತಾನ. ಅಂತದ್ ಏನ್ ಮಾಡ್ತಾನ ಯಾರಿಗ್ ಗೊತ್ತ? ಮುಂಜಾನೆ ಸಂಜೆ ತನ ಬರೀ ಯೋಚನೆ ಮಾಡಿದ್ರದಾಗ ಇರ್ತಾನ. ದಿನ ಇದು ನೋಡ್ ನೋಡ್ ನನಗ ಸಾಕಾಗೈತಿ ನೋಡ್.
ತೇ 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 ತಾಕ್ ತಾಕಾಗಿ ಹೋತಲಿ ನಮ್ಮ ಅವನ ಕಾಲಾಗ. ಅಲ್ಲ, ಇಲಾಖ ಬಲೆ ಅದಾನು ಹೆಣ್ ಕೊತ್ತಲಿ ಏನ್ ಹಾಕಿಲ್ಬೇಕ ಅವನಿಗೆ? ನನಗೂ ನಮ್ಮ ದೋತ್ ಹೇಳ್ಯಾನ, ಇವತ್ತು ಹೊಕ್ಕನ ಅವನ್ ಮನಿಗೆ ಹೋಗಿ ನನಗೇನ ಕನ್ಯಾ ಕುಲ್ಬೇಕತ್ತಾನೋ ಇಲ್ಲತ್ತಾನೋ ಕೇಳೇ ಬರ್ತಾನ. ಅದಾನೋ ಏನ್ ಮಾಲ್ಯಾನೋ ಯಾಲಿ ಗೊತ್ತ ಮನ್ಯಾಗಲೇ. ಏನ್ ಮಾಲತ್ತಾನೋ ಕುಲ್ಬೇಕತ್ತಾನೋ. ಅಲ್ಲೆಲ್ಲೆಲ್ಲೆಲ್ಲೆ ನೆನತದಲಾಗ ನಮ್ಮ ಮಾವನ ಮಗಲ್ ಮಾಲ ಇಲ್ಲೇ ಹೊಂತಲ್ಲ, ಕೇಳೇ ಬೀಳ್ತಾನ. ಏನ್ ಹಾಕಾಗಲ್ಲಕ ಇವತ್ ನನ್ನ ಮದ್ವಿ ಹಾಕಲ್ಲೋ ನಿಲ್ಲೋ ಕೇಳೇ ಬೀಳ್ತಾನ. ಅಲ್ಲೇ ಅಲ್ಲೇ ಮಾಲ ಎಲ್ಲಿ ತಂತಿ ತಲಾಕ್ ಹೊಂತೇನ?
ಏ ಹುಚ್ಚ ಬಾಡ್ಯಾ, ಕಣ್ಣಿಗ್ ಕಾಣಿಸುದಿಲ್ಲೇನ? ಕಳ್ಸಿ ತಗೊಂಡ್ ನೀರ್ ತುಂಬ್ಕೊಳಕ್ ಹೊಂಟೇನಿ.
ಏನ ಮಾಲ ಎತ್ತಾಗ್ಲಿ ನಾನಿನ್ನ ತ್ವಾದಲ್ ಮಾವದನ ಹಂಗ್ಯಾಕ್ ಮಾತಾಡ್ತಿ ನನಗ?
ನೀ ಎಚ್ಚಂದ್ ಕೇಳ್ತಿಲ್ಲ, ಕಣ್ಣ ಕಾಣೋದಿಲ್ಲ, ಅದಕ್ಕ ನಾನ್ ನಿಂಗ್ ಬೈದೆ.
ಕೇಳಿ ನರ ಅಂತದೇನ್ ಕೇಳಬಾಲ್ ಕೇಳಿನಿ, ಅತ್ಯಾಕ್ ತಿತ್ತಿಗ್ ಬಲ್ತಿ?
ಏ ಸರಿ ಸರಿ, ನಾನ್ ನೀರ್ ತುಂಬ್ಕೊಂಡ್ ಹೋಗ್ತೇನೆ.
ಹೋಲ್ ಬಿಲ್ಲು ನಮ್ಮ ಮಾವ ಮನ್ಯಾಗ ಅದ ನನ
ನಮ್ಮಪ್ಪ ಎಲ್ಲ ಹೋಗ್ತಾನ, ಅಲ್ಲೇ ಮನಿಯವ್ರ ಕೂತ ನೋಡ್, ಹೋಗ.
ಅಂದಂಗ ನೀನ್ ನೀಲ್ ತಲಾಕ್ ಹೊಂತೇನ?
ಎಷ್ಟ್ ಸರಿ ಹೇಳ್ಬೇಕ್ಲೇ ನಿಂಗ? ಏ ಹೋಗ ಹೋಗ,
ಹೊಲ ಗಿಲ ಹೊಲ್ತ್ಲಾಕ್ ಬಲ್ಲೆನ ಅದನ್ನ?
ಬ್ಯಾಡ, ನಾ ಎಲ್ಲ ಹೊರ್ಸ್ಕೊಂಡ್ ಬರ್ತೀನಿ, ನೀ ಹೋಗ್. ನಿಂದೇನೋ ಕೆಲ್ಸ ಐತ್ಲ, ಮುಗಿಸ್ಕೊ ಹೋಗ್ ಮೊದಲ್.
ಹಂಗ್ಯಾಕ್ ಮಾಲ್ತಲ್ಲ ನಮ್ಮ ಮಾವನ್ ಮಗಳು ನಾನು ಒತ್ತ ತೇಲವಲ್ಲಾಗ್ಯಾನಲ್ಲ.
ಏ ಹೋಗ, ಮತ್ ತಲಿ ತಿತ್ತಿಲ್ಲ. ಯವ್ವ, ಇದ್ರದ್ ಏನ್ ಕಿರ್ಕಿರಿ ಯವ್ವ, ನಂದ ನನಗ್ ಸಾಕಾಗತೈತ್, ಅದ್ರೊಳಗ್ ಇವ್ನೊಂದ್. ಇನ್ ನಮ್ಮ ಅಪ್ಪನ್ ಜೋಡಿ ಏನ್ ಮಾತು ಕಟ್ಕೊಂಡ್ ಕೂತಿರ್ತಾನೋ ಏನೋ ಯಾರಿಗ್ ಗೊತ್ತ. ಅವನು ಅವನೇ, ಇವನು ಇವನೇ.
ನಡಿ ನಾವು ಮಗಳು ಹೋಗಿ ಯಾವ ಹೊತ್ತಾತು ಏನೇನು ಒಟ್ಟ ಬರವಲ್ಲ ನೋಡು ನಡಿ. ಮತ್ತೆ ಎಲ್ಲಿ ದೂರಗಳು ಎಲ್ಲಿಗಳು. ಆಹಾ, ಏನ್ ಬಿಸಿಲು ಮಾರ ನವನಿದ ನಾವು ಬಿಸಿಲಪ್ಪ ಇದು. ಇಂಥ ಹೆಂಗಪ್ಪ ಇದು ಅವನು ಬಿಸಿಲ ಎಲ್ಲಿ ತುರ್ರು ತುರ್ರು ಅವನು. ಮತ್ತು ನಮ್ಮ ಛತ್ರಿ ಐತಿ ಬೇಷಿ, ಛತ್ರಿ ಇಲ್ಲ ಅಂದ್ರೆ ತಲೆ ಟಬ್ಬ ಅನ್ನೋದು. ಆದ್ರೂ ಅನಾಹುತ ಬಿಸಿಲಪ್ಪ ಇರ್ಲಿ. ಏನ ಅಲ್ಕರೆ ಮಗಳು ಹಂಗ ಹೋಗೈತಿ, ಏನು ಅದು ಛತ್ರಿ ಓದಿಲ್ಲ ಏನಿಲ್ಲ ಬರವಾಳು.
ಮಾಡತ್ತ ಅಲಾ ಬದ್ದಿ ಮಗ ಕಲಿ ಕೋತ್ ಹಾಕ್ಯಾನು, ಮ್ಯಾಲ ಕದಿ ತೆಪ್ಪಿಗೆ ಹಾಕ್ಯಾನು, ಮತ್ತ ಅದಾಗ ಮ್ಯಾಲ ಕದಿ ತೆತ್ತದಿ ಹಿಡದಾನ. ಎಲ್ಲಿ ಹೊಂತಾನ? ಎಲ್ಲಿ ಯಾಕೆ ಹೋಗಲ್ಯಾಕ ಕೇಳತ್ತನ ಅವನ. ಏನ ಅಲ್ಯಾಗೇನ್ ಹೆಣ್ಣು ಕುಲಿಬೇಕತ್ತಾನೋ ಇಲ್ಲೋ? ದಿನ ಒಂದ್ ಊರಿಗೆ ಹೋಗಿ ಒಂದ್ ಕನ್ಯಾ ನೋಲಾಕ್ ಹೊಂತಾನತ್ತ ನಮ್ ದೋತ್ ಹೇಳ್ಯಾನ. ಇವತ್ ಕೇಳ್ತಾನ ಅವನ, ನನಗೇನ್ ಹೆಣ್ಣು ಕುದತಾನ ಇಲ್ಲ ಅವನ್ ಮನಿ ಮುಂದೆ ಕುಂದ್ರಲೆ ಕೇಳಿ ಬರ್ತಾನ. ಯಾಲ್ದಾಗ ಒಂದ್ ಆಲೆ ಆಲಿ ಇವತ್ ಮತ್ ಖಾಲಿ ಮಾಮಾಗ.
ನಮಸ್ಕಾರ ಮಲ್ಯ, ಏನು ಹಿಂಗ ಹೊಂಟಿಲ್ಲ?
ಹಿಂಗ ಹೋಗ್ಲಾಕ ಏನೈತ್, ನಿನ್ನ ಕಲೆನ ಕೆಲತಿತ್ತು ಮಾಮ, ಅದಕ್ಕ ಬಂದಿದ್ನೆ.
ನಂದ್ ಕಡೆ ಏನಿದ್ ಕೆಲ್ಸ?
ಹೌದು. ಏನ ದಿನ ಏನ ಕನ್ಯಾ ನೋಲಾಕ್ ಹೊಂತಿತ್ಲ ನಿನ್ನ ಮಗಳಿಗೆ?
ಹೌದು, ಮತ್ ಏನ್ ಮಾಡುದ, ಮಗಳು ದೊಡ್ಡಕ್ಕಾಗಿ ಬಾದನ ಆತ.
ಏನ್ ನಿನ್ನ ಕಣ್ಣಿಗ್ ನಾವೇನ್ ಕಾಣಲಾಗ್ಯ ಅಂದ ಹೆಂಗ?
ಏನಿ ಕಾಣ್ತಿ ಯಾಕ?
ಮತ್ ಹ್ಯಾಂಗೋ ಮಾಮ ನಿನ್ನ ಮಗಳು ನನ್ನ ಕುಲ್ತನತ್ ಹೇಳಿ.
ನಿನಗ?
ಹೌದು.
ಅಲ್ಲ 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 ಅಲ್ಲ, ನನ್ನ ಮಗಳು ನಿನಗ ಕೊಡ್ಬೇಕ?
ಏನಾಗೈತ್ ಲೋ ಮಾಮ, ನನಗ ಹೇಳಲ್ಲ ಹೇಳ ನೋಡಿ ಹೆಂಗೈತ ನನ್ನ ಹುಡುಗ.
ಏನು ಇಲ್ಲಪ್ಪ, ಬರೀ ಹೇಳುವಂತ ಬಾಕಿ ಐತಿನ, ಏನೂ ಆಗಿಲ್ಲ ನನಗ. ಏನೇನ್ ಅಂಗಿ, ಏನೇನ್ ಚಡ್ಡಿ, ಏನು ಯಾಕಾರಿದ
ಮಮ್ಮ ಮನ್ಯಾಗ ಯಾವ ಇಲ್ತಾವನ್ನ ಹಾಕೊಂಡೆವು.
ಹಿಂಗ?
ಹೌದು.
ಕಿಮ್ಮತ್ ಕದಿ ನಮ್ಮದ.
ನಿಮ್ದ್ಯಾಕ ಕಿಮ್ಮತ್ ಕಲಿತಲ್ಲೋ ಮಾಮ?
ಹೊತ್ಕೊರ್ ಸಾಲ ನಾವಂದ್ರೇನು, ನಮ್ದೇನಾಯ್ತು ಇಲ್ಲಿ ಊರಾಗ ದೊಡ್ಡ ದೊಡ್ಡ ಮಂದಿ ನಾವು.
ಓ ಬಾಲಿ ದೊಡ್ಡ ಮಂದಿ ಬಿಲ್ಲಪ್ಪ, ಊಲ್ ತುಂಬಾ ಎಲ್ಲಾ ನಿನ್ನೂ ಅದಾವಲ್ಲ.
ಏನವ
ಯಾ ತಂದ್ಯಾಗ ಹೊಕ್ಕಿ ಹೋಗ, ಬಲೆ ನಿಂದ ಹೆತ್ತಲ್ ಹೇಳ್ತಾಲ ಎಲ್ಲಾರು.
ನನ್ನ ಹೆಸರು ಹೇಳ್ತಾರ?
ಹ್ಞೂ ಲೋ ಮಾಮ.
ಬಾಯಿ ಆಯ್ತು, ಬಾತ್ಸಲ ಆಯ್ತು ಅನ್ನು ಹೇಳನಕು ಹೇಳತ್ತೈತಿ ಅದು. ಮತ್ತ ನನ್ನ ಮಗಳು ಬೇಕತ್ತಿ ಅದಕ್ಕ. ಹಾಲ
ಯಾಕೋ ಮಾಮ ಏನಾಗೈತಿ ಹೇಳ ನನಗ್, ಏನ್ರ ಆಗೈತಿ ಹೇಳ, ಎದಲಾಕ ಕಲಿಬೇದಲ್ ನಾ ಹೇಳ, ನೀ ಕಲೆ ಕಲೆ ಹೇಳ್ಬೇಕು ನನಗ.
ಎದ್ರಾಗೂ ಕಮ್ಮಿ ಇಲ್ಲಿ, ಎಲ್ಲಾರು ಫುಲ್ ಬಿರ್ಸದೀನಿ.
ಹಾ ಹೌದು. ಮತ್ತ ನೀನು ನಮ್ಮ ಅವ್ವಾಗ ಹೇಳಿದ್ದತ್ತ, ನಿನ್ನ ಮಗಳನ್ನ ನನ್ನ ಕುಲ್ತನತ್ ಹೇಳಿದ್ದತ್ತ ತನ್ನವಿದ್ದಾಗ, ಅದಕ್ಕ ನನಗ್ ಕುಲ್ಬೇಕತ್ತೇನ್ ಇಲ್ಲತ್ತೆ ಹೇಳ ನನಗ.
ಹಾ ಯಪ್ಪ, ಹಾ ಹೇಳುದು ಆಮ್ಯಾರ ಇರ್ಲಿ, ನಂದು ಅರ್ಜೆಂಟ್ ಒಂದು ಬ್ಯಾರೆ ಕಡೆ ಕೆಲಸ ಐತೆ.
ಹಾ ಮತ್ತ ಈಗ ನಾ ಏನ್ ಮಾಡ್ಬೇಕ್ ಮಾಮ?
ನೀ ಏನ್ ಮಾಡ್ಬೇಕಾ?
ಹೌದು.
ಏನಾರಮ್ಮ ನನಗೆ ಏನ್ ಮಾಡುದು?
ಮತ್ ನೀ ಹೆಂಗ್ ಹೇಳಿದೆ ನನಗ ನಿನ್ನ ಮಗಳ ಕುಲತನತ್ ಹೇಳಿದ್ದೆ ಇಲ್ಲ ಮೊದಲ?
ಆಗ ಏನೋಪ್ಪ ಮಾತಾ ಮಾತಿಗೆ ಅಂದ್ರೆ ಬಿಡ, ಅದನ್ನ ಈಗ ಸೀರಿಯಸ್ ಆಗಿ ತೊಗೊಂಡ್ಬಿಡ್ದನ.
ಇಲ್ಲ ಮಾಮ, ನಿಂದ ಏನ ಅರ್ಜೆಂಟ್ ಕೆಲ್ಸ ಐತೆ ಹೇಳಾಕತ್ತಿ.
ಹೋಗಿ ಬಾ.
ಹಾ.
ನಿನ್ನ ಮನ್ಯಾಗ ಅಲ್ಲಿ ಮುಂದ ಬಾಕಲ್ ಮುಂದ ಕುಂದಿರ್ತನ ಮಾಮ, ನೀ ಬಲುತನ.
ಏ ಹಂಗ ಮಾಡ್ಬೇಡಲೇ.
ಮತ್ತೆ ಹೆಂಗಲೇ ಮಾಡುದು ಮಾಮ, ನೀನ ಹೇಳ ನನಗ.
ನೋಡು, ಒಂದ್ ಕೆಲಸ ಮಾಡ.
ಹಾ ಹೇಳ.
ಈಗ ಅನ್ಕ ಹೋಗಿ ನಿಮ್ಮ ಮನಿಗ್ ಹೋಗ, ಆಮೇಲೆ ನಾ ವಾಪಸ್ ಬಂದ್ರಕ್ ಬಾ.
ಹಾ. ದಿನಾ ಹಿಂಗ ಹೇಳ್ಬೇಲು ಮಾಮ, ಒಂದಲ್ಲ ಹೇಳ ನನಗ. ನಿನ್ನ ಮಗನ ಕುಲ್ಬೇಕತ್ತೆ ನನಗಿಲ್ಲತ್ತೆ ಅತ್ತ ಹೇಳ.
ಮಗಳನ್ನ ಒಂದ್ ಮಾತ್ ಕೇಳೋನು, ಯಾಕಂದ್ರ ಈಗ ನಾ ನಿನಗ ಒಮ್ಮೆ ಹೂ ಅಂದ್ರ ಆಗುಲ್ಲ.
ಹಾ ಹೌದು.
ಮಗಳನ್ನ ಕೇಳ್ತಾನ, ಆಕಿ ಹೂ ಅಂದ್ರ ಮಾಡಿ ಕೊಡ್ತಾನ.
ಹಾ. ಬಾಲ್ ಮಾಲಿ ಇವನ್ ಮಗಳು ಹ್ಞೂ ಅನ್ಬೋದು, ಆದ್ರೆ ಇವನ ಯಾಕ ಏನ ನಡ್ತ್ಯಾನು ಆತಲ್ ಮಾಮ. ಹಂಗಾಲ ನೀ ಹೋಗಿ ಬಿಲು, ನಾ ಅಲ್ಲಿ ಮನಿ ಮುಂದೆ ಕುಂದಿರ್ತಾನ.
ಹಾ, ಅಲ್ಲಿ ಎಲ್ಲಿ ನಮ್ಮ ಮನಿ ಮುಂದ?
ಹ್ಮ್.
ಹುಷಾರ, ನನ್ನ ಮಗಳ ಕ್ಯಾಟ್ ಬಾಳ್ ಕೊಂಗೈತ್ ಮಾತ್ ಹೇಳ್ತಾನ.
ಯಾಕ ಮಾಮ ಏನ್ ಮಾಡ್ತಾಲ?
ಒಂದೊಂದ್ ತರ ದೇವ್ ಬಂದಾಗ ಹಾಕಲ್ಲ ಮೈಯಾಗ, ದುರ್ಗವನ ಅವತಾರ ಆಕೈತೆ ಒಮ್ಮೊಮ್ಮೆ.
ಹೌದಾ? ಹಂಗಾದ ಬ್ಯಾಲ್ ಬಿಲ್ ಮಾಮ, ನಾಳೆ ಬರ್ತನು.
ಹಾ, ಇದು ಇರ್ತಾನ ಇರ್ತಾನ.
ನೀ ಇಲ್ತಿಲ್ಲ ನಾಳೆ? ಹಂಗಾಲ ನಿಂದ ಎಲ್ಲಿ ಅದೇನ್ ತೆಗ್ದಿದ್ದಂಗ ಕಾಣ್ತೈತಿ ಮಾಮ.
ಹ್ಞೂ, ಅರ್ಜೆಂಟ್ ಐತಿ, ಅರ್ಜೆಂಟ್ ಐತಿ.
ಹ್ಞೂ ಹೋಗ್ ಹೋಗ್, ನಾ ಹೋಲೆ ಹಂಗಲ್ಲ ಮನೆಗೆ.
ಹಾ ಹಾ, ಹೋಗ್ ಹೋಗು ಹೋಗ್ ಹೋಗು. ಏನ್ ಕಿಸಬ ಆಯ್ತಪ್ಪ ನಾವು ಗೆದ್ದಲ. ಇದಕ್ ಮಾತ್ರ ನನ್ನ ಮಗಳು ಬೇಕತ್ತ ಇದಕ್ಕ.
ಹ್ಮ್.
ಹಗ್ಗ ನೀನ ನಾಟಕ ಸುದ್ದ ಇದ್ದವ್ರಿಗೆ ಆಕೆ ವಾಲಿ ವಾಲಿ ಅತ್ತಾಳು, ಇನ್ನು ಇದೇನ್ ಹಾಕಾಳು? ಕಿಸಬಾಯ್ ಕಿಸಬಾಯ್ ಹೊಳೆ ಆದಾಗ ಆಟ ಹೊಸ ಹಿಂದೈತಿ ಮಳಮಕಾಶಿ.
ಮತ್ತೇನ್ ಹೊಂಟಿಪ್ಪ? ಕರಿ ಕೋಟಿ ಗೀಟ್ ಹಾಕೊಂಡೆಲ್ಲ ಮಿಂಚ್ಕೋತ.
ಈ ಇಲ್ವಾ, ಅರ್ಜೆಂಟ್ ಒಂದ್ ಬ್ಯಾರೆ ಕೆಲ್ಸ ಇತ್ತು.
ಹಾ ಹಾ, ಅಲ್ಲಿ ನೀರ್ ತೊಳಾತಿದ್ದೆ ಇಲ್ಲ.
ನೀ ಯಾಕೆ ಇಟ್ಟು ಹೊತ್ತು ಮಾಡಿದೆ? ಹಂಗ ಆತಾತ್, ಮನಿ ಕಡೆ ಹೋಗುವ.
ಹಾ ಹಾ, ನೀ ಜಲ್ದಿ ಬಾ.
ಹಾ ಹ್ಮ್, ಬರ್ತಾ ಬರ್ತ ನಂಗೆ.
ಹಾ,
ಬಾ ಅಂದ್ರೆ ಒಂದ್ ತಾಸಾಗ ಟೈಮ್. ಹಂಗ ಒಂದ ತಾಸ.
ಒಂದ್ ತಾಸ ಅದ, ಜಲ್ದಿ ಬಾ.
ಹಾ ಆತ.
ಅಡಿಗೆ ಮಾಡ್ತೀನಿ, ತಿನ್ನತ್ಯತ್ ಬಾ.
ಹ್ಞೂ ಹ್ಞೂ ತಂಗಿ, ಎರಡು ಬಿಸಿ ಬಿಸಿ ರೊಟ್ಟಿ ಮಾಡ.
ಎರಡ ಸಾಕ ನಿನಗಟ್ಟ ನಾ ಅಲ್ಲ ಮನುಷ್ಯ.
ಹಾ, ಎರಡು ಎರಡು ಮಾಡು. ಅಲ್ಲ, ಹ್ಞೂ ಆತ, ಹೆಚ್ಚು ಮಾಡ್ಕೋ ಆತಲ್ಲ.
ಹಾ ಆಯ್ತಾ, ಜಲ್ದಿ.
ಹಾ, ಮತ್ತೆ ಹಂಗ ಒಳ್ಳೆ ಬದನೆಕಾಯಿ ಬರ್ತಾ ಕೊಟ್ಟ.
ಹಾ, ಬದ್ನಿಕಾಯಿ ಬರ್ತಾ.
ಹಾ, ಕೊಟ್ಟು ಕೊಟ್ಟ.
ಹ್ಮ್ ಆಯ್ತಳಪ್ಪ, ಮತ್ತೇನ ಏನ ಆರ್ಡರ್ ಅದ ಕೊಡು ಕಡೆ.
ಹಾ ಹಾ, ಏ ಸಾಕು ಸಾಕು, ಇದ ಸಾಕು ತಂಗಿ. ಹಾ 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 ಹಾ, ಹೋಗು ಹೋಗುವ ಮನೆ ಹೋಗು.
ಹಾ ಆಯ್ತು, ಜಲ್ದಿ ಹೋಗ್ ಬಾ ನೀ. ಹಾ.
ಹ್ಞೂ ಹ್ಞೂ.
ಏನ್ ಮಾಡುದ್ರಿ, ತಾಯಿ ತಂದೆ ಸತ್ರನು ಸಾದ್ರ ಮಾವ್ ಇರ್ಬೇಕತ್ತ. ಅವನು ಹಡ್ಡಿ ಅಲ್ಲಿ ಹಿಡ್ದ ನಡ್ಕೋತ ಬನ್ನಿ, ಆದ್ರೂ ಇಲ್ಲ ಮಾವನ ಮನಿ ಸಿಗೋತ್ ನನಗ. ಹೆಂಗ ಮಾಡ್ದತ್ತ, ಬಸ್ಸಿಗೆ ಬಂದ್ರ ಬಸ್ ಚಾರ್ಜ್ ಹೋಗ್ತಾವ, ನಡ್ಕೋತ ಬಂದ್ರು ಮಾವನ ಮನಿ ಸಿಗೋತ್ತು. ಇಲ್ಲಿ ಯಾವ ನನಗ ನರಪಿಳಿನೂ ಭೇಟಿ ಆಗವತ್ತು. ಎಲ್ಲಿದಾನು ನಮ್ಮ ಮಾವ, ಹೆಂಗದಾನು ಏನಿಲ್ಲೋ. ನಮ್ಮ ಅವರೇ ಸಣ್ಣಾಗಿದ್ದಾಗ ತೀರ್ವಾದ್ರು ಅವನು ನಾನು ನೋಡಿಲ್ಲ, ಅವರೇ ನಾನು ನೋಡ್ಯಾನೋ ಇಲ್ಲೋ ಯಾರು ಗೊತ್ತು. ಹಿಂಗ ಆದ್ರ ತಲೆ ಯಾವ ಬರ್ಲತ್ತಿ ಅವನ ಕೇಳ್ತಂದಪ್ಪನಿ.
ತೇ ತೇ ಸಾಕಾಗಿ ಹೋಗೈತಪ್ಪ.
ಅಣ್ಣ ರೀ
ನಮಸ್ಕಾರ.
ನಮಸ್ಕಾರ ರೀ.
ಹಾ ಹೇಳಿ.
ಇಲ್ಲಿ ಸತ್ಯಪ್ಪ ಮಾವನ ಮನಿ ಅಲ್ರಿ?
ಎತ್ಯಪ್ಪ ಯಾ ತೆತ್ಯಪ್ಪ?
ಸತ್ಯಪ್ಪ ಅಲ್ರಿ, ಸತ್ಯಪ್ಪ ಮಾವ್ರಿ.
ಹಾ ರೀ, ಎತ್ಯಪ್ಪ ಮಾವ.
ಏನತ್ತ ಮರ? ಹಾ ಹಾ ರೀ,
ಏನಾಗ್ಬೇಕಾಗಿತ್ತ
ಅವ್ರ ಮನಿ ಹೋಗ್ಬೇಕಾಗಿತ್ರಿ.
ಎತ್ಯಪ್ಪ ಮಾವನ್ ಮನಿಗೆ?
ಹ್ಞೂ ಹ್ಞೂ ರೀ.
ಏನ್ ಕೆಲ್ಸಿತ್ತಪ್ಪ ಅಂತದ?
ಅಟ ಅವ ನಮ್ಮ ಮಾವ್ರಿ ಅಲ್ಲಿ ದಗದಿತ್ತಡ್ರಿ, ಹೋಗ್ಬೇಕಾಯ್ತು. ಮನಿ ಅವಲ್ ತೋರ್ಸ್ರಲ್ಲ.
ನಿನಗ ಮಾವ ಆಗ್ಬೇಕಲ್ಲ ನಾವ ಅಂದಂಗ ನೀನ್ ಎಲ್ಲಿ ನೋಡಲಿಲ್ಲ ನಾನು
ಹ್ಞೂ ರೀ. ನಾ ಈ ಊರಾವ ಅಲ್ರಿ.
ಅಂದಲ್ಲಿ ನಾನು ಅದ ಅನ್ಲಿಪ್ಪ, ನಮ್ಮ ಊಲಾಗ ನೋಲಾದ ಮಗ ಯಾವ ಉಲ್ದ ನನಗ.
ಏನಾತ್ರಿ ಅಣ್ಣ?
ಏನಿಲ್ಲ ಅಂದ್ರ ನೀವ್ ಏನ್ ಅವ್ರ ಮನಿಗ್ ಒಂದ್ ಬೇಕಾಗಿತ್ತನ್ಲಿ?
ಹ್ಞೂ ರೀ ಹ್ಞೂ ರೀ, ಮನಿಗೆ ಹೋಗ್ಬೇಕ್ರಿ.
ಹೌದಲ್ಲ, ಹಿಂಗ ಹೋಲಿ ಅಲ್ಲಿ ಒಂದು ಎಮ್ಮಿ ಕಟ್ಟ್ಯಾರ ನೋಡ್ಲಿ, ಅಲ್ಲೇ ಹೊಲ್ಲಿ ಬಿಲ್ರಿ ಅವಂದರಿ, ಅಲ್ಲೇ ಮನಿ ಅಲ್ಲೇ ಬಾಜುಕ್ ಐತ್ ನೋಡ್ಲಿ.
ಹಾ ರೀ, ಅಲ್ಲೇ ಹೊಳ್ಳೆ ಬಿಡುದ್ರಿ.
ಹೌದ್ರಿ.
ಆಯ್ತು ಅಣ್ಣ, ಹೋಗಿ ಬರ್ತ ನೋಡ್ರಿ.
ಹಾ ಹೋಲಿ ಹೋಲಿ.
ಅಣ್ಣ ಅಣ್ಣ ಬರ್ರಿ.
ಹೆಲ್ಪ
ನಮ್ಮ ಮಾವ ನೋಡ್ಲಕ್ ಹೆಂಗದಾನ್ರಿ?
ನೋಲಾಕೇನ್ ಮಲಯ, ಕಲಿ ಕೋತ ಹಾಕೋತಾನು, ಗಿದ್ದದಾನು, ಯಾವತ್ತು ತೆತ್ತಲಿ ಹಿಂದೆ ಇಲ್ತಾನ ಹಿಂಗ.
ಹಾ ರೀ. ತಿತ್ತಿಲಿ
ತೆತ್ತಲಿ ತೆತ್ತಲಿ.
ಧಾರವಾಡ ಕುಡಿಯಂಗಿಲ್ರಿ ನಮ್ಮ ಮಾವ.
ಏ ಮಾಲಯ ದಾಲು ಅಲ್ಲೋ, ಮಲ್ಯಾ ಮಲಿ ಬಲಲ್ಲ ತೆತ್ತಲಿ ಇಲ್ಲಿತಲ್ಲ.
ಹಾ ಹಾ, ಈ ಊರ ಮಳೆ ಆಯ್ತೇನ್ರಿ ಈಗ?
ಎಲ್ಲಿ ಅವಂಗಂತ ಬಿದ್ದಿಲ್ಲ ಏಪ, ಇವನ್ ದೋರಿ ತಾಕಾಸ್ಲ, ಅವನ್ ದೋರಿ ಒಂದ್ ಅದ ತೆಲಿ ತಿಂದ್ ಬಂದನ, ಇವ ಎಲ್ಲಿ ಅವಂಗಂತ ಬಿದ್ದು ನೋಲ್ತಮ್ಮ. ದೋತ್ಲಾ ಹಾಕ್ತಾನು, ಗಿದ್ದದಾನು, ಮ್ಯಾಲ ಯಾವತ್ತು ಕಲಿ ಕೋತ್ ಹಾಕ್ತಾನು, ಹಿಂಗದ ನೋಡ್ ನಿಮ್ಮ ಮಾವ.
ಅಂದಂಗ ಆಸಾಮ್ ಹೆಂಗೈತಿಪ್ಪ ಅದ?
ಏನ್ ಕೇಳ್ತೀವೋ ಆತಮಿ ಹವಾ ಒಗ್ಗನ್ನಿ ಮಾನನ ಹೆಂಗ್ ವಾತ್ ಬರ್ತೈತ, ತಂದಿ ತಂದ್ಯಾಗ ತಂದ್ ತಂದ್ಯಾಗ ಐತಿ ಹಂಗ ಒಂದ.
ಅಟ್ಟು ಹೊಲಸನ ಆಡ್ತಾನೆ ಏನವ?
ಏ ನಾಲೋದಲ್ಲೋ ಹವಾ ಐತೆ ಹವಾ.
ಓಪ, ಅಟ್ಟು ಹವಾ ಐತಿ ಅವಂದ.
ಹೌದು.
ಅದನ್ನ ಚಂದ ಹಂಗೆ ಹೇಳು ಶಿವನ.
ಹೆಂಗ್ ಹೇಳ್ತಲ್ಲಿ ಬಾಯಿದ್ದಂಗ ಹೇಳ್ತಲ್ಲು. ಅದ್ರಲ್ಲಿ ಒಂದ್ ಮಾತ ನೆನಪಿತ್ಗೋ, ಇತ್ತ ದೀಪನ್ ನನ್ನ ಮಗ ಅದ ನಾವ, ಆ ತುಪ್ಪದಾಗ ನನ ಬಿದ್ದಲು ಮತ್ತ ಅದನ್ನ ತೀಪಿ ಮತ್ ಮಲ್ದಿವಂತ ತಿಪ್ಪು ನನ್ನ ಮಗ ದೀಪನ್ ನನ್ನ ಮಗ ಅದ ನಾವ.
ಹೇಳ. ಹಾ ಹಾ, ಅಟ್ಟ ಜಿಪ್ಪಣದಾನ ಮಾವ.
ಹ್ಞೂ ಮಲಯ, ತಾಕಾಗಿ ಹೋಗೈತಿಪ್ಪ ಅವನ ಕಾಲಾಗ. ಅವ ಹೆಂಗಲೇ ನಮ್ಮ ಮಾವ ಅದು ಯಾಲಿಗ್ ಗೊತ್ತಪ್ಪ, ನನಗ್ ಗೊತ್ತು ತಾಕಾಗೈತೆ ಅವನ ಕಾಲಾಗ.
ಆತಳಪ್ಪ, ಹೋಗಿ ನಮ್ಮ ಮಾವನ ಕಡೆ ಹೋಗ್ತಾನ, ಅವ್ನ ಜಿಪ್ಪನ್ ತನ ಐತಂದ.
ಮೊದಲ ಆಕಿ ಒಬ್ಬಕಿನದಲ್ಲೋ ಮಾವು ಬೆಲೆ ಓಲಾಗ ಎಲ್ಲೇ ಹೋದಂಗ ಕಾಣ್ತಾನು. ಎಲ್ಲ ಮಾಲ್ಯಾಗ ಬುತ್ತಿ ಗಿತ್ತಿಗೆ ಹಾಕೊಂಡಂದಲ ತುಂಬ ಹೋಲೇನ. ನಾನು ಬರ್ತೇನ ಗಪ್ಪಪ್ಪ, ಅಲ್ಲಿ ತನ ತೋರ್ಸ್ತಿಲ್ಲ ಮನಿ.
ಬ್ಯಾಡ ಬ್ಯಾಡ ಅಲ್ಲಿ ಏನ್ ನಿನ್ನ ಮಾತ, ಏನ್ ನಿನ್ನ ಅವತಾರ, ತ್ಯಾ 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 ಮಾಡ್ಕೋತ ನೀ ಹೋಗಿ, ನಾ ಹೋತ್ನಲ್ಲ ಮಾವನ ಮನೆಗೆ.
ಬರ್ತೀನಿ ಅಲ್ವೋ ಅಲ್ಲಿ ತನ ಬಿಲಾಕ ಹಂಗ ಮಾಲ್ ಬೆಲ
ಬ್ಯಾಡ ಅನ್ನಾರ, ನೀವು ಊರಾಗ ಎಲ್ಲಿ ಹೊಂಟನಂದ್ರಲ್ಲ, ಪಟ್ನ ಹೋರಿ ಹೋರಿ ಹೋರಿ.
ಆತಲ್ಲ ಹೋಗಂಗಾಲ.
ಹಾ ಹೋಗಿ ಬರ್ತಾನ್ರಿ ಅಣ್ಣ. ಏನು ಹುಚ್ಚಿಗಾಡಿ ಗಂಟು ಬಿತ್ತಪ್ಪ ಇದಕ್ಕೆ ಅದೆಲ್ಲ ಮಾವನ ಮನಿಕೆಲ್ಲ ಅಂತ ತೀಪಿಗಿತಾನು ಹಂಗ ಹೋಗಿತಾನು ಅಂತ ಹೇಳಿದ. ಆದ್ರ ಇವ ಮನಿ ಇಲ್ಲೇ ಐತಿ ಅಂದ, ಅದ ಮನಿ ಹೋದ್ರ ಆತು ನೋಡುಂದಪ್ಪ, ಹೋಗುನು ಏನ್ ಆಯ್ತು ಆಯ್ತು ಒಟ್ಟು. ಮಾಮಾರೇ ಮಾಮಾರೇ,
ಯಾರು ಒಬ್ರರೇ ಕಾಕಾ ಬಾಬಾ ಮುತ್ತೆ ಅನ್ನೋದು ಎಲ್ಲಾರು ಮಾವನೇ ಅನ್ಕೋತ ಬರ್ತಾರ. ಅಲ್ಲ, ನಮ್ಮ ಅಪ್ಪ ಎಷ್ಟ್ ಮಂದಿಗಾರ ಮಾವ ಆಗ್ಯಾನ. ಯಾರೇ
ಮಾಮ ಇಲ್ರಿ?
ಮಾಮ? ಯಾವ ಮಾಮ?
ಅದರಿ ಸೆಟ್ಯಾಪ್ ಮಾಮ ರೀ.
ಶಟಪ್ ಮಾಮ ಅಂದಂಗ ನೀವ್ ಯಾರಿ?
ಅದನ್ನ ಹೇಳ್ತೀನಿ, ಒಳಗ್ ಕರೆದ್ ಕೇಳ್ರಲ್ಲೇ.
ಆಯ್ತ್ ಬರ್ರಿ, ಇಲ್ಲಿ ಕೂಡ್ ಬರ್ರಿ.
ಸಿಟ್ಟಿಗೇರ್ಯಾರ ಒಳಗ್ ಬಾರಕ ಅದಕ್ಕೂ ಪದ್ಧತಿ ಐತಿ. ಸಿಟ್ಟಿಗೇರ ಮಾತಾಡ್ತಾರ.
ಏನೋ ಗುಣಗುಣ ಮಾಡಾತಿರ್ಲ,
ಏನಿಲ್ಲ ರೀ.
ಕೂಡ್ರಿ. ಈಗಾರ ಹೇಳ್ರಿ ಯಾರತ್ ನೀವು?
ನಾ ರೀ ನಮ್ಮ ಮಾಮನ ಅಕ್ಕನ ಮಗ ರೀ. ನಾವ್ ಅಲ್ಲಿ ಬೇರೆ ಊರಾಗಿದ್ದೀವ್ರಿ.
ಹೌದ್ರಿ, ಮತ್ ಒಟ್ಟ ನೋಡೇ ಇಲ್ರಿ ನಾ ನಿಮಗ.
ನಾವ್ ಅಲ್ಲಿ ಇದೀವ್ರಿ. ಅಂದಂಗ ನೀವ್ಯಾರ್ರಿ?
ನಾ ಅವ್ರ ಮಗಳದೇನ್ರಿ.
ನಮ್ಮ ಮಾವನ ಮಗಳ್ರಿ ನೀವು? ನಂಗ ಮಾವನ ಮಗಳು ದೊಡ್ಡ ಕೇಳ, ನಾ ಅಲ್ಲಿ ಯಾವಾಗ ನೋಡಿಲ್ಲ, ಫಸ್ಟ್ ನೋಡಿ ದೊಡ್ಡ ಆಗ್ಯಾಳ ನೋಡಿ. ಆತ ಇಲ್ಲೇ ಟೆಂಟ್ ಬಿಡ್ರ ಆತ. ಅಂದಂಗ ಮಾಮ ಎಲ್ಲಿ ಹೋಗ್ಯಾರ್ರಿ?
ಅವ್ರ ಇಲ್ಲೇ ಹೊರಗ್ ಹೋಗ್ಯಾರ್ರಿ.
ಅವ್ರ ಹೋಗಿ ಬರ್ರಿ, ಇಲ್ಲಿ ಕುಂಡ್ರು ಬರ್ರಿ, ಕುಂಡ್ರು ಬರ್ರಿ ಅಂದಿವ್ರಿ.
ಏನ್ರಿ? ಯಾಕ್ರಿ ಹಿಂಗೆಲ್ಲಾ ಮಾತಾಡತ್ತಿರ್ಲ?
ಏನ್ ಮಾವನ ಮಗಳದೇ ತಂಗ ಕರೆದ್ನಿ.
ಇಲ್ಲಡ್ರಿ, ನಾ ಇಲ್ಲಿ ಕೂಡ್ತೀನಿ.
ಇಲ್ಲಿ ಬರ್ರಿ.
ಇಲ್ಲಡ್ರಿ, ಇಲ್ಲೇ ಕರೆಕ್ಟ್ ಅದಿನ. ಇಲ್ಲ, ಇವಾರೇ ನಮ್ಮ ಮಾವನ್ ಮಗ ತನಾತನ. ನಾ ಇವನಿಗೆ ಹೆಂಗ್ ನಂಬುದ? ಹಂಗ ಡೌಟ್ ಬರಾತೈತಿ. ನಮ್ಮಪ್ಪ ಬರ ನಾನು ಕೇಳ್ತೀನಿ. ಹೇಳ್ರಿ.
ನಾವು ರಗಡ ಆತು ಮಾರ, ನಾವು ಊರು ಊರು ಸುತ್ತಿ. ಯಪ್ಪ, ಮನ್ಯಾಗ ರೊಟ್ಟಿ ಊಟದಾಗ ಅಲ್ಲಿ ಅವನು ಇದು ಹೋಟೆಲ್ ಹಾಕ್ತೀನಿ, ಒಂದು ಸೋಡಾ ಹಾಕಿರ್ತಾವ, ಹೊಟ್ಟೆ ಗ್ಯಾಸ್ ಇರ್ತೈತಿ. ಯಪ್ಪ, ಬಿಸಿಲು ಒಂದು ಹೊಟ್ಟೆ ಒಂದು ತ್ರಾಸ. ಹೆಣ್ಣು ಹಡಿದೇನು ಒಂಥರ ಬೆಂಕಿ ಬೆಂಕಿ ಇದ್ದಂಗೆ ಹೆಣ್ಣಂದ್ರ. ಈ ಕಡೆ ಮನ್ಯಾಗಿದ್ರು ಸಂಕಟ, ಮಾಡಿಕೊಟ್ರು ಸಂಕಟ. ಏನ್ ಇರುದು ಒಂದ್ ಮಗಳೈತಿ, ಎಟ್ಟತ್ರ ನೋಡು ಗಂಡ ಸಾಕ ಹೋಗೈತ ನನಗ. ಯಪ್ಪ ರಗಡ್ ರಗಡ್ ಆತು ಅವನು. ಕಮ್ಮಗ ನಮ್ಮ ಕಿದ್ದಳು ಏನೋ ಮಾಡ್ಕೊಂಡು ಹೊಕ್ಕಿಳು, ಹಾಕಿ ಹೋಗ್ಬೇಕು ಹೋದ್ಲು. ಏನು ಒಂಟು ಜೀವ ಏನ್ ಮಾಡಿತ್ತು? ಇನ್ನು ಅಕಸ್ಮಾತ್ ನಾನು ಮಗಳ ಮದುವೆ ಒಂದು ಮಾಡಿ ಕೊಟ್ಟನೆ ಅಂದ್ರ ಒಬ್ಬ ಇರೋದಾಕತಿ. ಮತ್ತೆ ಅಲ್ಲ, ಯಾವಾಗಾದ್ರೂ ಮಾಡಿ ಕೊಡಬೇಕಲ್ಲ. ಈಗ ಸ್ವಲ್ಪ ಬಿಸಿಲು ಕಮ್ಮಿ ಆದಂಗ ಆತು, ಹೊಟ್ಟೆ ಒಂದು ಗ್ಯಾಸ್ ಹಿಡ್ದೈತಿ. ಯಪ್ಪ, ಪಟಕ್ಕ ಹೋಗೋಣ, ಮನೆ ಹೋಗು ನೀನು. ಶಿವ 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 ಶಿವ. ಇವ್ಯಾರು? ನನ್ನ ಮಗಳ ಮಗಳ ಕೂತಾನಲ್ಲ ಕಾಟ ಮೇಲೆ. ನಾ ಇಲ್ಲಾರ್ದ ಯಾರಿವ? ಕೇಳೋಣ, ಯಾವ್ದ ಯಾರು ಅವ್ರ ಯಾವ ದೋಸ್ತಾನ ಯಾವ ಗೊತ್ತ ಅವ್ನು ಕರ್ಮರಿ ಯಾವ್ದಾನ?
ಅಪ್ಪ ಬಂದ್ರಲ್ಲ, ಈಗ ಬಂದ್ಯಪ್ಪ?
ಹ್ಞೂ ಇವ ನೀ ಇವ್ಯಾವ ಕರಿಜಿಟ್ಟಿ ಯಾರಿವ?
ಈಗ ನನಗೂ ಗೊತ್ತಿಲ್ಪ, ಯಾರೋ ನಿಮ್ ಅಕ್ಕನ್ ಮಗ ಆತ ಮಾವ ಮಾವ ಅನ್ಕೋತ ಬಂದ್ ಕೂತೈತಿ.
ಅಕ್ಕನ ಮಗನ?
ಹ್ಮ್.
ಯಾರು ತಮ್ಮ ನೀ? ಏ ಯಾರು ಯಾರು ನೀ?
ನಾ ಮಾಮ ನಿನ್ ಕೂನ್ ಸಿಗ್ಲಿಲ್ಲ.
ಕೂನ್ ಸಿಗಾಕ ನಾ ನಿನ್ನ ನೋಡಿದ್ರಲ್ಲ, ಅಲ್ಲ ಯಾರತ್ತ ನೀ?
ಒಟ್ಟ ನೋಡ್ಯಾರ ಮಾಮ ನೀ ನನ್ನ?
ಏ ನಿನ್ ಯಾವ ನೋಡ್ರಿ ಅಲ್ಲ, ಮತ್ತೆ ಹೋಗಿದ್ರಿ ನನಗೆ ಮಾಮಾನತ್ತಿ.
ಮಾಮ ನಾ ಕಾರ್ಜೋಳ ಕಾಶಿಬಾಯಿ ಮಗನ.
ಓಹೋ, ನಮ್ಮ ತಂಗಿ ಮಗನ?
ಹ್ಞೂ ಮಾಮ.
ಕುರುಸ ಅಲ್ಲಿ ಏನು ದೊಡ್ಡವಾಗಿವಲೇ.
ಮಾಮ ಹಿಂಗಾಗ್ಯ ನೋಡು ಮಾಮ.